ನಿಮಗೆ ದಿನ ಒಂದೇ ಥರದ ಹೋಳಿಗೆ ತಿಂದು ತಿಂದು ಬೇಜಾರಾಗಿದ್ದರೆ ಈ ರೀತಿಯಾಗಿ ಹೋಳಿಗೆ ಮಾಡ್ಕೋಬೋದು. ಇದೊಂದು ಸ್ವಲ್ಪ ವಿಶೇಷವಾಗಿರುತ್ತೆ ಅಂತ ಹೇಳ್ಬೋದು. ನಾವು ಸಾಮಾನ್ಯವಾಗಿ ಬೇಳೆ ಹೋಳಿಗೆ, ಕೊಬ್ಬರಿ ಹೋಳಿಗೆ ಎಲ್ಲ ಮಾಡೇ ಮಾಡಿರ್ತೀವಿ. ಹಸಿ ತೆಂಗಿನಕಾಯಿ ತುರಿ ಹಾಕ್ಕೊಂಡು ಹೋಳಿಗೆ ಮಾಡೋದು ತುಂಬಾ ಕಡಿಮೆ. ಹಾಗಾಗಿ ನಾನಿವತ್ತು ಹಸಿ ತೆಂಗಿನಕಾಯಲ್ಲಿ ಹೋಳಿಗೆ ಮಾಡೋದು ಹೆಂಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದು ಬರೀ ಹಸಿ ತೆಂಗಿನಕಾಯಿ, ಮತ್ತು ಅದಕ್ಕೆ ಹಾಕೋದಕ್ಕೆ ನಾಲ್ಕೇ ನಾಲ್ಕು ಏಲಕ್ಕಿನೂ ಕೂಡ ಇಟ್ಕೊಂಡಿದ್ದೀನಿ. ಹಾಗೆ ಜೊತೆಗೆ ಇಲ್ಲಿ ತೆಂಗಿನಕಾಯಿ ತುರಿ ನಾನು ಮೂರು ಬಟ್ಲಾಗುವಷ್ಟು ತಗೊಂಡಿದ್ದೀನಿ, ಒಂದೂವರೆ ಬಟ್ಲಾಗುವಷ್ಟು ಬೆಲ್ಲನ ತಗೊಂಡಿದ್ದೀನಿ. ಇದಿಷ್ಟಿದ್ರೆ ಸಾಕಾಗುತ್ತೆ. ಈಗ ಮೊದಲಿಗೆ ಏನು ಮಾಡಬೇಕು ಅಂದರೆ ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ಸ್ವಲ್ಪ ಹಾಗೇನೆ ಪುಡಿ ಮಾಡ್ಕೋಬೇಕು. ನೀರು ಗೀರು ಏನು ಹಾಕೋಬಾರ್ದು, ಹಾಗೇನೆ ಪುಡಿ ಮಾಡ್ಕೋಬೇಕು. ನಾನಿಲ್ಲಿ ಈಗ ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ. ಸಾಮಾನ್ಯವಾಗಿ ನಾವು ಕೊಬ್ಬರಿ ಹೋಳಿಗೆ ಅಂತೂ ತಿಂದೇ ತಿಂದಿರ್ತೀವಿ. ಇದೊಂದು ಸ್ವಲ್ಪ ಬೇರೆ ರೀತಿಯಾಗಿರುತ್ತೆ. ಇದು ಜಾಸ್ತಿ ದಿನ ಇಟ್ಕೊಳ್ಳೋಕೆ ಬರೋದಿಲ್ಲ, ಒಂದು ವಾರ ಇಟ್ಕೊಳ್ಳೋದಕ್ಕೆ ಏನು ಅಡ್ಡಿ ಇಲ್ಲ. ಆದರೆ ಚೆನ್ನಾಗಿ ಕಾಯಿಸ್ಕೊಂಡ್ರೆ ಒಂದು ವಾರ ಇಟ್ಕೋಬೋದು. ನೋಡಿ, ಇಲ್ಲಿ ನಾನು ಏಲಕ್ಕಿನ ಬಿಡಿಸಿ ಹಾಕ್ಕೊಳ್ತಾ ಇದ್ದೀನಿ. ಬಿಡಿಸಿ ಬೇಡ ಅಂದರೆ ಹಾಗೆ ಕೂಡ ಹಾಕೋಬೋದು, ಏನು ಅಡ್ಡಿ ಇಲ್ಲ. ಇಷ್ಟಕ್ಕೆ ಒಂದು ಮೂರ್ನಾಲ್ಕು ಏಲಕ್ಕಿ ಆದರೂ ಬೇಕಾಗುತ್ತೆ. ನೋಡಿ, ಎಲ್ಲ ಏಲಕ್ಕಿನೂ ಬಿಡಿಸಿ ಹಾಕೊಂಡಾಯ್ತು. ಈಗ ಇದಕ್ಕೆ ಸ್ವಲ್ಪನೂ ನೀರು ಹಾಕೋಬಾರ್ದು, ಹಾಗೆಯೇ ಸ್ವಲ್ಪ ತರಿ ತರಿಯಾಗಿ ಪುಡಿ ಮಾಡ್ಕೋಬೇಕು. ನೋಡಿ, ಇವಾಗ ಸ್ವಲ್ಪ ಚಟ್ನಿ ಥರ ಬಂದಿದೆ ಇದು. ಇದನ್ನು ತೆಗೆದಿಟ್ಕೊಂಡು ಈಗ ಉಳಿದಿರೋದನ್ನು ಕೂಡ ನಾನು ಹೀಗೆ ತರಿ ತರಿಯಾಗಿ ಪುಡಿ ಮಾಡ್ಕೊತೀನಿ. ಕೆಲವರು ಏನು ಹೇಳ್ತಾರೆ ಗೊತ್ತಾ, ಈ ಹೋಳಿಗೆ ಮಾಡೋದು ದೊಡ್ಡ ರಾಮಾಯಣ, ಇದು ಕೆಲಸ ಮಾಡೋದಕ್ಕೆ ತುಂಬ ಕಷ್ಟ ಅಂತ. ಖಂಡಿತ ಇಲ್ಲ, ಮನ್ಸಿಟ್ಟು ಮಾಡಿದರೆ ಎಲ್ಲ ತಿಂಡಿನೂ ಎಲ್ಲ ಅಡುಗೆನೂ ತುಂಬ ಸುಲಭವಾಗಿ ಮಾಡ್ಬೋದು. ಆದರೆ ಮಾಡೋದಕ್ಕೆ ಇಷ್ಟ ಇರಬೇಕು, ಜೊತೆಗೆ ತಿನ್ನೋರು ಕೂಡ ಇರಬೇಕು ಅನ್ನೋಣ. ನೋಡಿ, ಈಗ ಎಲ್ಲದನ್ನು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಒಂದು ತಟ್ಟೆಯಲ್ಲಿ ಮೊದಲು ಹಾಕಿಟ್ಕೋಬೇಕು. ಸ್ವಲ್ಪ ಬೆಲ್ಲ ಪಾಕ ಮಾಡ್ಕೋಬೇಕಲ್ಲ, ಅದಕ್ಕೆ ಇದನ್ನು ಬೇರೆಯಾಗಿ ಇಡ್ತಾ ಇದ್ದೀನಿ. ಆಮೇಲೆ ಬೆಲ್ಲ ಪಾಕಕ್ಕೆ ಈ ತೆಂಗಿನಕಾಯಿ ಹಾಕ್ಕೊಂಡ್ರೆ ಆಯಿತು. ಇದಿಷ್ಟೇ. ಇದಕ್ಕೆ ಯಾವುದೇ ರೀತಿಯಾಗಿ ನೀರನ್ನು ಹಾಕಬಾರ್ದು. ಇದನ್ನು ಬೆಲ್ಲ ಪಾಕ ಮಾಡ್ಕೋಬೇಕಲ್ಲ, ಅದಕ್ಕೆ ನಾನು ಒಲೆ ಹಚ್ಕೊಳ್ತಾ ಇದ್ದೀನಿ. ಆಮೇಲೆ ಬೆಲ್ಲನ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ಅರ್ಧ ಲೋಟದಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ಜಾಸ್ತಿ ನೀರು ಹಾಕೊಳ್ಳೋದಿಲ್ಲ, ಯಾಕೆಂದರೆ ತುಂಬ ಹೊತ್ತಾಗುತ್ತೆ ಅದು ಪಾಕ ಬರೋದಕ್ಕೆ. ಅದಕ್ಕೋಸ್ಕರ ಅರ್ಧ ಲೋಟ ನೀರು ಹಾಕ್ಕೊಂಡ್ರೆ ಸಾಕು. ಇದು ಆ ಕಡೆ ಈ ಕಡೆ ನೋಡೋಷ್ಟರಲ್ಲಿ ಪಾಕ ಆಗ್ಬಿಡುತ್ತೆ, ಬೇಗ ಬೆಲ್ಲ ಪಾಕ ಆಗುತ್ತೆ. ಇದು ಚೆನ್ನಾಗಿ ಕರಗಲಿ. ಏನೋ ಕೆಲವು ಸಲ ಬೆಲ್ಲದಲ್ಲಿ ತುಂಬ ಕಲ್ಲಿರುತ್ತೆ, ಹಾಗೇನಾದರೂ ಇದ್ದರೆ ಒಂದ್ಸಲ ಸೋಸ್ಕೊಂಡು ಆಮೇಲೆ ಉಪಯೋಗಿಸ್ಬೋದು.
ಇದು ಚೆನ್ನಾಗಿ ಕರಗಲಿ ಒಂದ್ಸಲ. ಆಮೇಲೆ ಚೆನ್ನಾಗಿ ಒಂದೆರಡು ಕುದಿ ಬರಬೇಕು, ಆವಾಗ ಚೆನ್ನಾಗಿ ಆಗುತ್ತೆ. ಬೆಲ್ಲ ಪಾಕ ಬರೋಷ್ಟರಲ್ಲಿ ಕಣ್ಕಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಕಣ್ಕಕ್ಕೀಗ ಒಂದು ಪಾತ್ರೆಗೆ ಅರ್ಧ ಲೋಟದಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ಒಂದೆರಡು ಚಿಟಿಕೆ ಆಗುವಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆಯೇ ಇದಕ್ಕೆ ಮೈದಾ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಮೈದಾ ಹಿಟ್ಟು ಜಾಸ್ತಿ ಏನು ಹಾಕ್ಕೊಳ್ತಾ ಇಲ್ಲ, ಒಂದು ನೂರೈವತ್ತು ಗ್ರಾಮ್ ಅಷ್ಟು ಮೈದಾ ಹಿಟ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊತಾ ಇದ್ದೀನಿ. ಇದು ಗೋಧಿ ಹಿಟ್ಟಿಗಿಂತ ಸ್ವಲ್ಪ ಮೆತ್ತಗೆ ಕಲಿಸ್ಬೇಕು, ಮೃದುವಾಗಿ ಬರಬೇಕಲ್ವ, ಅದಕ್ಕೋಸ್ಕರ ಸ್ವಲ್ಪ ನೀರಾಗಿ ಕಲಿಸ್ಕೋಬೇಕು. ಈ ರೀತಿಯಾಗಿ ಕಲಿಸ್ಕೊಂಡಾದ್ರ ಮೇಲೆ ಈಗ ಎಣ್ಣೆ ಹಾಕೋಬೇಕಾಗುತ್ತೆ. ನಾನಿಲ್ಲಿ ಒಂದು ಅಂಗೈ ಆಗುವಷ್ಟು ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಜಾಸ್ತಿ ಬೇಡ, ಮೂರು ನಾಲ್ಕು ಚಮಚದಷ್ಟು ಎಣ್ಣೆ ಹಾಕ್ಕೊಂಡ್ರೆ ಸಾಕು. ಇಷ್ಟು ಹಾಕ್ಕೊಂಡು ಈ ರೀತಿಯಾಗಿ ತುಂಬ ಚೆನ್ನಾಗಿ ನಾದ್ಕೋಬೇಕು. ಜಾಸ್ತಿ ಹೊತ್ತೇನು ನಾದೋದು ಬೇಡ, ಒಂದೆರಡು ನಿಮಿಷ ನಾದ್ಕೊಂಡು ಈ ರೀತಿಯಾಗಿ ಆಮೇಲೆ ತಟ್ಟೆ ಮುಚ್ಚಿ ಹೆಚ್ಚು ಕಮ್ಮಿ ಒಂದು ಒಂದೂವರೆ ಗಂಟೆ ಆದರೂ ನೆನೆಯಕ್ಕೆ ಬಿಡಬೇಕು. ಈಗ ನೋಡಿ, ಇವಾಗ ಬೆಲ್ಲ ಕುದ್ದು ಚೆನ್ನಾಗಿ ಪಾಕ ಬಂದಿದೆ. ಪಾಕ ಅಂದರೆ ಒಂದೆಳೆ ಪಾಕ ಬಂದರೆ ಸಾಕು, ಭಾರಿ ಪಾಕ ಬರೋದು ಬೇಡ. ಇಷ್ಟು ಬಂದಮೇಲೆ ಇದಕ್ಕೆ ನಾನು ಈಗ ತೆಂಗಿನಕಾಯಿ ಎಲ್ಲ ತೆಗೆದಿಟ್ಕೊಂಡಿದ್ವಲ್ಲ ಅವಾಗ ಪುಡಿ ಮಾಡಿಕೊಂಡು ಇದನ್ನು ಹಾಕ್ಕೊಂಡ್ಬಿಡ್ತೀನಿ. ಈಗ ಇದನ್ನು ಒಲೆನ ಸಿಮ್ಮಲ್ಲಿ ಇಟ್ಕೊಂಡ್ಬಿಟ್ಟು ನಿಧಾನವಾಗಿ ತಿರುಗಿಸ್ತಾ ಬಿಡಬೇಕು. ಸಿಹಿ ನಾನು ಹೇಳಿದ್ದೀನಲ್ಲ, ಅರ್ಧಕ್ಕರ್ಧ ಸಿಹಿ ಹಾಕ್ಕೊಂಡ್ರೆ ಆಯಿತು, ಚೆನ್ನಾಗಿ ಬರುತ್ತೆ. ಜಾಸ್ತಿ ಸಿಹಿ ಬೇಕೆನ್ನೋರು ಇನ್ನೊಂದು ಸ್ವಲ್ಪ ಜಾಸ್ತಿ ಹಾಕ್ಕೋಬೋದು. ಇದು ಹದವಾಗಿರುತ್ತೆ ಸಿಹಿ, ಹಾಗಾಗಿ ಒಂದೂವರೆ ಬಟ್ಲು ಮಾತ್ರ ಬೆಲ್ಲ ಹಾಕ್ಕೊಂಡಿದ್ದೀನಿ ನಾನು. ಈಗ ಹಸಿ ತೆಂಗಿನಕಾಯಿ ಆಗಿರೋದ್ರಿಂದ ಇದು ಸ್ವಲ್ಪ ಗಟ್ಟಿ ಆಗೋದಿಲ್ಲ ಬೇಗ. ಅದಕ್ಕೆ ಏನು ಮಾಡಬೇಕಂದ್ರೆ ಇದಕ್ಕೆ ಸ್ವಲ್ಪ ಚಿರೋಟಿ ರವೆ, ಅಂದರೆ ನಾವು ಕೇಸರಿ ಭಾತ್ ಎಲ್ಲ ಮಾಡ್ತೀವಲ್ಲ, ಆ ರವೆನ ಹಾಕ್ಕೋಬೇಕು. ಒಂದು ಎರಡು ಮೂರು ಚಮಚದಷ್ಟು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಆಮೇಲೆ ಇದನ್ನು ಒಂದ್ಸಲ ಈ ರೀತಿಯಾಗಿ ಚೆನ್ನಾಗಿ ತಿರುಗಿಸ್ಕೊಂಡು ಒಂದೆರಡು ನಿಮಿಷ ಬಿಡಬೇಕು. ನೋಡಿ, ಇವಾಗ ಎರಡು ನಿಮಿಷ ಬಿಟ್ಟ ಮೇಲೆ ಚೆನ್ನಾಗಿ ಗಟ್ಟಿಯಾಗಿದೆ. ಇಷ್ಟು ಗಟ್ಟಿಯಾದರೆ ಸಾಕು. ಇದನ್ನೊಂದು ಅರ್ಧ ಗಂಟೆ ಆದರೂ ತಣಿಯಕ್ಕೆ ಬಿಡಬೇಕು. ತಣದ ಮೇಲೇ ಹೋಳಿಗೆ ಮಾಡಬೇಕು. ಇವಾಗ ಇಷ್ಟು ಹದ ಬಂದರೆ ಸಾಕು. ಇದನ್ನು ಇಳಿಸ್ಕೊತಾ ಇದ್ದೀನಿ. ನೋಡಿ, ಇವಾಗ ತೆಂಗಿನಕಾಯಿನ ಅವಾಗ ಪಾಕ ಬರ್ಸಿಟ್ಟಿದ್ವಲ್ಲ, ಎಷ್ಟು ಚೆನ್ನಾಗಿ ಗಟ್ಟಿಯಾಗಿದೆ ಅಂಥೇಳಿ. ತಣ್ಣಗಾದ್ಮೇಲೆ ಗಟ್ಟಿಯಾಗುತ್ತೆ ಇದು. ನೋಡಿ, ನಾನಿದು ಹೆಚ್ಚು ಕಮ್ಮಿ ಒಂದು ಮುಕ್ಕಾಲು ಗಂಟೆ ಇಟ್ಟಿದ್ದೀನಿ, ತಣ್ಣಗಾಗಿದೆ, ಸಾಕಾಗುತ್ತೆ. ಈಗ ಇದನ್ನೆಲ್ಲ ಉಂಡೆ ಮಾಡಿ ಇಟ್ಕೋಬೇಕು. ಆಮೇಲೆ ಹೋಳಿಗೆ ಲಟ್ಸೋದಕ್ಕೆ ಸುಲಭ ಆಗುತ್ತೆ ಅಂತೇಳಿ. ಈಗ ಚಿಕ್ಕ ಚಿಕ್ಕದಾಗಿ ಉಂಡೆ ಮಾಡಿ ಇಟ್ಕೊಳ್ತೀನಿ. ನೋಡಿ, ನಿಮ್ಗೆ ಎಷ್ಟು ದೊಡ್ಡ ಹೋಳಿಗೆ ಬೇಕೋ ಅದರ ಅಂದಾಜು ಮೇಲೆ ಮಾಡ್ಕೊಂಡ್ರೆ ಆಯಿತು. ನಾನು ಪುಟಾಣಿ ಮಾಡ್ಕೊಳ್ತಾ ಇದ್ದೀನಿ. ಹೀಗೆ ಉಂಡೆ ಮಾಡ್ಕೊಂಬಿಟ್ರೆ ಮತ್ತು ಹೋಳಿಗೆ ಲಟ್ಸೋದಕ್ಕೆ ಸುಲಭ ಆಗುತ್ತಲ್ಲ, ಅದಕ್ಕೋಸ್ಕರ ಒಂದೇ ಸಲ ಈ ರೀತಿಯಾಗಿ ಉಂಡೆ ಮಾಡಿಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಮತ್ತು ಇದು ಬೆಲ್ಲ ಎಲ್ಲ ಹಾಕಿದಾಗ ಸ್ವಲ್ಪ ನೀರಾಗುತ್ತಲ್ಲ, ಆವಾಗ ಏನು ಮಾಡಿ ಅಂದರೆ, ನಾನೀಗ ರವೆ ಹಾಕಿದೆ, ಒಂದು ವೇಳೆ ರವೆ ಇರಲಿಲ್ಲ ಅಂತ ಇಟ್ಕೊಳ್ಳಿ, ಆ ಸಮಯದಲ್ಲಿ ನೀವು ಇದಕ್ಕೆ ಸ್ವಲ್ಪ ಅಕ್ಕಿ ಹಿಟ್ಟು ಅಥವಾ ಗೋಧಿ ಹಿಟ್ಟು ಕೂಡ ಹಾಕೋಬೋದು, ಅಡ್ಡಿ ಏನಿಲ್ಲ. ಸ್ವಲ್ಪ ಸಿಹಿನ ಸ್ವಲ್ಪ ಜಾಸ್ತಿ ಮಾಡ್ಕೋಬೇಕಾಗುತ್ತೆ. ನೀವು ಅಕ್ಕಿ ಹಿಟ್ಟು ಅಥವಾ ಗೋಧಿ ಹಿಟ್ಟು ಬಳಸೋದ್ರೆ ಸ್ವಲ್ಪ ಸಿಹಿಯನ್ನು ನೋಡ್ಕೊಳ್ಳಿ, ಯಾಕೆಂದರೆ ಸಿಹಿ ಕಡಿಮೆ ಆಗುತ್ತೆ. ಆಗ ಇನ್ನೊಂದು ಬೆಲ್ಲದ ಪುಡಿನೋ ಅಥವಾ ಸಕ್ಕರೆ ಪುಡಿನೋ ಏನಾದರೂ ಸ್ವಲ್ಪ ಸೇರಿಸ್ಕೊಳ್ಳಿ ಆಯಿತಾ, ಆವಾಗ ಚೆನ್ನಾಗಿ ಬರುತ್ತೆ. ಇಲ್ಲಾಂದರೆ ಸಿಹಿ ಕಡಿಮೆ ಆಗೋಗುತ್ತೆ ಹಿಟ್ಟು ಸೇರಿಸಿದಾಗ. ನಾನಿವಾಗ ಸ್ವಲ್ಪ ಉಂಡೆಗಳನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದನ್ನು ಸ್ವಲ್ಪ ಲಟ್ಟಿಸ್ಕೊಂಡ್ಬಿಟ್ಟು ಉಳಿದಿದ್ದನ್ನು ಆಮೇಲೆ ಮಾಡ್ಕೊಂಬಿಡ್ತೀನಿ. ಈಗ ಕಾವಲಿ ಕಾಯಕ್ಕೆ ಇಟ್ಕೊಂಡ್ಬಿಡ್ತೀನಿ. ಇದು ಕಾಯ್ತಿರೋಷ್ಟರಲ್ಲಿ ನಾನು ಹೋಳಿಗೆನ ರೆಡಿ ಮಾಡ್ಕೊಂಡ್ಬಿಡೋಣ ಅಂತ. ಆವಾಗಲೇ ಮೈದಾ ಕಲಸಿಟ್ಟಿದ್ದೆಲ್ಲ ತುಂಬ ಚೆನ್ನಾಗಿ ನೆಂದಿದೆ ನೋಡಿ. ಹೆಚ್ಚು ಕಮ್ಮಿ ಒಂದು ಎರಡು ಅವರು ಚೆನ್ನಾಗಿ ನೆಂದಿದೆ. ಇದೆಷ್ಟು ಮೈದಾ ನೆನೆಯುತ್ತೋ ಅಷ್ಟು ಚೆನ್ನಾಗಿ ಹೋಳಿಗೆ ಬರುತ್ತೆ. ಈಗ ಒಂದ್ಸಲ ಇದನ್ನು ಹೀಗೆ ಲೈಟಾಗಿ ನಾದ್ಕೊಂಡ್ರೆ ಸಾಕು, ಜಾಸ್ತಿ ಏನು ನಾದ್ಕೊಳ್ಳೋದು ಬೇಡ, ಇಷ್ಟು ನಾದ್ಕೊಂಡ್ರೆ ಸಾಕು. ಈಗೇನು ಮಾಡ್ತೀನಿ, ಪುಟ್ಟದೊಂದು ಉಂಡೆ ತಗೊಳ್ತೀನಿ. ಉಂಡೆ ತಗೊಂಡ್ಬಿಟ್ಟು ಈ ರೀತಿಯಾಗಿ ಮಾಮೂಲಿಯಾಗಿ ನಾವು ಹೋಳಿಗೆ ಮಾಡ್ತೀವಲ್ಲ ಆ ರೀತಿಯಾಗಿ ತಟ್ಕೋಬೇಕು. ಕಣ್ಕನ್ನು ತಟ್ಕೊಂಡ್ಬಿಟ್ಟು ಈಗ ಹೂರಣ ಇಟ್ಬಿಟ್ಟು ಈ ರೀತಿಯಾಗಿ ಮುಚ್ಕೊಂಡು ಬಿಡಬೇಕು. ಈ ರೀತಿಯಾಗಿ ಪೂರ್ತಿ ಕಣ್ಕ ಕವರ್ ಆಗೋಂಗೆ ಮುಚ್ಚಬೇಕು. ನೋಡಿ, ರೆಡಿ ಆಯ್ತಲ್ವ. ಇದನ್ನು ನಾನೀಗ ಸ್ವಲ್ಪ ಹಿಟ್ಟು ಹಾಕೊಂಡ್ಬಿಟ್ಟು ಲಟ್ಟಿಸ್ತಾ ಇದ್ದೀನಿ. ಇಲ್ಲಾಂದರೆ ನೀವು ಪ್ಲಾಸ್ಟಿಕ್ಕಲ್ಲಿ ಹಾಕ್ಬಿಟ್ಟು ಎಣ್ಣೆ ಹಾಕ್ಕೊಂಡು ಕೂಡ ತಟ್ಬಿಡ್ಬೋದು. ನಾನೀಗ ಹಿಟ್ಟು ಹಾಕ್ಕೊಂಡು ಲಟ್ಟಿಸ್ತಾ ಇದ್ದೀನಿ. ಈ ಈ ಥರ ಲಟ್ಟಿಸ್ ಮಾಡೋದು ತುಂಬಾ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ. ಮತ್ತು ಎಣ್ಣೆ ಅಂಶ ಜಾಸ್ತಿ ಇರೋದಿಲ್ಲ ಅಲ್ಲ ಇದರಲ್ಲಿ. ಈ ಕಾಯಿಸೋದಕ್ಕೂ ಎಣ್ಣೆ ಹಾಕ್ತಾಯಿಲ್ಲ ನಾನು, ಹಾಗೆ ತಟ್ಟೋದಕ್ಕೂ ಕೂಡ ಎಣ್ಣೆ ಹಾಕ್ತಾಯಿಲ್ಲ. ಹಾಗಾಗಿ ಇದು ಸ್ವಲ್ಪ ಎಣ್ಣೆ ಅಂಶ ಕೂಡ ಕಡಿಮೆ ಇರುತ್ತಲ್ಲ, ಅದಕ್ಕೋಸ್ಕರ ನಾನು ಹೀಗೆ ಲಟ್ಟಿಸ್ಕೊಂಡು ಹಾಕ್ತೀನಿ. ನೋಡಿ, ಈಗ ಹೋಳಿಗೆ ರೆಡಿ ಆಯಿತು. ಇದನ್ನು ಸ್ವಲ್ಪ ಕಾಯಕ್ಕೆ ಬಿಡ್ತೀನಿ, ಇದು ಚೆನ್ನಾಗಿ ಕಾಯಲಿ. ಅಷ್ಟೋ ತನಕ ಇನ್ನೊಂದು ಕೂಡ ರೆಡಿ ಮಾಡ್ಕೊಳ್ತೀನಿ. ಇದೇನಾದರೂ ಕೈಗೆ ಅಂಟಿದ್ರೆ ಇದೆಯಲ್ಲ, ಸ್ವಲ್ಪ ಎಣ್ಣೆ ಪಸೆ ಕೈಗೆ ಅಂಟಿಸ್ಕೊಳ್ಳಿ ಆಯಿತಾ. ನೋಡಿ, ಈ ರೀತಿಯಾಗಿ ಮಾಮೂಲಿಯಾಗಿ ಹೋಳಿಗೆ ಮಾಡ್ತೀವಲ್ಲ ಅದೇ ಥರ ಮಾಡಿದ್ರೆ ಆಯಿತು. ಈ ಹೋಳಿಗೆ ಮಾಡೋದು ತುಂಬಾ ಸುಲಭ. ಬೇಳೆ ಹೋಳಿಗೆಗಿಂತ ಇದು ತುಂಬಾ ಸುಲಭ ಆಗಿರುತ್ತೆ ಆಯಿತಾ. ನೋಡಿ, ಎಷ್ಟು ತೆಳು ಬೇಕಾದರೂ ನೀವು ಲಟ್ಟಿಸ್ಕೋಬೋದು. ಹಾಗೇನೆ ಜೋರಾಗಿ ಪ್ರೆಷರ್ ಹಾಕ್ಬಿಡಿ. ನಾವು ಚಪಾತಿ ಎಲ್ಲ ಲಟ್ಟಿಸುವಾಗ ಒತ್ತಿ ಲಟ್ಟಿಸ್ತೀವಲ್ಲ ಹಾಗೆ ಮಾಡೋದು ಬೇಡ, ನಿಧಾನವಾಗಿ ಒತ್ತಿದ್ರೆ ಸಾಕಾಗುತ್ತೆ. ಜೋರು ಉರಿಲಿಟ್ಟು ಕಾಯಿಸ್ಬಿಡಿ, ನಿಧಾನವಾಗಿಟ್ಟೆ ಕಾಯಿಸಿ. ಏತಕ್ಕಂದರೆ ನಿಧಾನವಾಗಿಟ್ಟು ಕಾಯಿಸೋದ್ರಿಂದ ಚೆನ್ನಾಗಿ ಕಾಯುತ್ತೆ, ಮತ್ತು ಒಂದು ನಾಲ್ಕು ದಿನ ಇಟ್ಕೊಳ್ಳೋದಕ್ಕಾಗುತ್ತೆ. ಅದಕ್ಕೋಸ್ಕರ ಚೆನ್ನಾಗಿ ಕಾಯಿಸ್ಕೊಂಡು ಎತ್ತಿಟ್ಕೊಳ್ಳಿ.
ನೋಡಿ, ಈಗ ಕಾದಿದೆ, ಇದನ್ನು ತೆಗೆದಿಟ್ಕೊಳ್ತಾ ಇದ್ದೀನಿ. ನೋಡಿ, ಇನ್ನೊಂದು ಹೋಳಿಗೆನೂ ರೆಡಿಯಾಗಿದೆ. ಇದನ್ನು ಕೂಡ ಕಾಯಿಸ್ಕೊಳ್ತೀನಿ. ಒಂದು ಹೋಳಿಗೆ ಮಾಡ್ತಾ ಇನ್ನೊಂದು ಹೋಳಿಗೆ ರೆಡಿ ಇಟ್ಕೊಂಡ್ಬಿಟ್ರೆ ಬೇಗ ಬೇಗ ಮಾಡಿ ಮುಗಿಸ್ಬೋದು. ನೀವು ಒಂದು ಹೋಳಿಗೆ ಕಾಯೋ ತನಕ ಕಾದ್ಬಿಟ್ಟು ಆಮೇಲೆ ಮಾಡೋದಾದರೆ ಸುಮಾರು ಹೊತ್ತಾಗುತ್ತೆ. ಅದಕ್ಕೆ ಒಂದು ಹೋಳಿಗೆ ಆಗೋಷ್ಟರಲ್ಲಿ ಇನ್ನೊಂದು ಹೋಳಿಗೆಗೆ ರೆಡಿ ಮಾಡ್ಕೊಂಡ್ಬಿಡ್ಬೇಕು. ನೋಡಿ, ಮಾಮೂಲಿ ನಾವು ಚಪಾತಿ ಎಲ್ಲ ಲಟ್ಟಿಸ್ತೀವಲ್ಲ ಅದೇ ಥರ ನೋಡಿ, ಹಿಟ್ಟು ಹಾಕಿದ್ರೆ ಆಯಿತು, ಹೀಗೆ ಲಟ್ಟಿಸಿದ್ರೆ ಆಯಿತು ನಿಧಾನಕ್ಕೆ. ನೋಡಿ, ನಿಧಾನ ಉರಿಲಿಟ್ಟು ಈ ರೀತಿಯಾಗಿ ಚಂದ ಮಾಡಿ ಕಾಯಿಸ್ಕೋಬೇಕು. ಈ ರೀತಿಯಾಗಿ ಲಟ್ಟಿಸ್ಕೊಂಡು ಮಾಡೋದು ಸುಲಭನೂ ಇದೆ, ಮತ್ತು ಎಣ್ಣೆ ಅಂಶ ಜಾಸ್ತಿ ಇರಲ್ವಲ್ಲ. ಆಮೇಲೆ ಇದಕ್ಕೆ ತಿನ್ನುವಾಗ ಸ್ವಲ್ಪ ತುಪ್ಪ ಬೇಕಾದ್ರೆ ಹಾಕ್ಕೊಂಡು ತಿನ್ಬೋದು, ಮತ್ತು ಕಾಯಿ ಹಾಲು ಮಾಡಿಕೊಂಡು ಕೂಡ ತಿನ್ಬೋದು. ನೋಡಿ, ಇದನ್ನು ಚೆನ್ನಾಗಿ ಕಾದಿದೆ, ತೆಕ್ಕೊಳ್ತೀನಿ. ನೋಡಿ, ಇವಾಗ ಇದಕ್ಕೆ ಸ್ವಲ್ಪ ತುಪ್ಪ ಹಿಂಗೆ ಮೇಲ್ಗಡೆ ಹಾಕ್ಕೊಂಡಿದ್ರೆ, ಆಮೇಲೆ ಸ್ವಲ್ಪ ಕಾಯಿ ಹಾಲನ್ನು ಕೂಡ ಹಾಕ್ಕೊಂಡು ತಿನ್ಬೋದು, ಇಲ್ಲಾಂದರೆ ಹೀಗೇನು ತಿನ್ಬೋದು. ಎಷ್ಟು ಚೆನ್ನಾಗಿ ಬಂದಿದೆಯಲ್ಲ ಹೋಳಿಗೆ. ನನ್ನ ಪ್ರಕಾರ ಹೋಳಿಗೆ ಸ್ವಲ್ಪ ತಣ್ಣಗಾದ್ಮೇಲೆ ತಿಂದ್ರೇ ರುಚಿ ಜಾಸ್ತಿ. ಕೆಲವರಿಗೆ ಬಿಸಿ ಹೋಳಿಗೆ ತಿಂದ್ರೇ ಇಷ್ಟ ಆಗುತ್ತೆ, ನನಗೆ ಸ್ವಲ್ಪ ತಣ್ಣಗಿರೋ ಹೋಳಿಗೆ ತಿಂದರೆ ಇಷ್ಟ ಆಗುತ್ತೆ. ನೋಡೋಣ, ತುಪ್ಪ ಹಾಕ್ಕೊಂಡಿದ್ದೀನಿ. ರುಚಿ ಅಂತೂ ಸೂಪರಾಗಿ ಬಂದಿದೆ. ಮತ್ತು ಬೇಗ ಕೂಡ ಮಾಡ್ಕೋಬೋದಲ್ವ, ನೆಂಟರು ಗಿಂಟ್ರು ಬಂದಾಗ ಈ ರೀತಿಯಾಗಿ. ದಿನಾ ಒಂದೇ ಥರ ಹೋಳಿಗೆ ತಿಂದಿರ್ತೀರಲ್ಲ, ಈ ಸಲ ಈ ಥರ ಹೋಳಿಗೆ ಮಾಡ್ಕೊಳ್ಳಿ, ತುಂಬಾ ರುಚಿಯಾಗಿರುತ್ತೆ. ಮತ್ತು ಗಡಿಬಿಡಿಗೂ ಬೇಗ ಮಾಡ್ಕೊಳ್ಳೋದಕ್ಕಾಗುತ್ತೆ. ಹಾಗಾದರೆ ಈ ರೆಸಿಪಿ ನಿಮಗೆ ಇಷ್ಟ ಆಯಿತು ಅಂತ ನಾನು ಅಂದ್ಕೊಳ್ತೀನಿ. ಇಷ್ಟ ಆದರೆ ಖಂಡಿತವಾಗ್ಲೂ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋ ಮುಗಿಸ್ಲಾ. ಮುಂದಿನ ವಿಡಿಯೋ ಸಿಗ್ತೀನಿ, ಹೋಗಿ ಬರಲಾ. ನಮಸ್ಕಾರ, ಎಲ್ರಿಗೂ ಒಳ್ಳೇದಾಗಲಿ.